ಮೊದಲೇ ಆರ್ಟಿಒ ಕಚೇರಿಯಲ್ಲಿ ಭ್ರಷ್ಟಾಚಾರ ಅತಿ ಹೆಚ್ಚು, ಪ್ರತಿಯೊಂದಕ್ಕೂ ಲಂಚ ಇಲ್ಲದೆ ಕೆಲಸವೇ ನಡೆಯುವುದಿಲ್ಲ ಎಂಬ ಆರೋಪ ಇದೆ. ಇದೀಗ ರಾಜ್ಯದ ಬೊಕ್ಕಸಕ್ಕೆ ಸಿಗುವ ಹಣವನ್ನು ನುಂಗುವ ಹಂತಕ್ಕೆ ಆರ್ಟಿಒ ಅಧಿಕಾರಿಗಳು ಹೋಗಿದ್ದಾರೆ. ಕೋಟಿ ಬೆಲೆಬಾಳುವ ಕಾರನ್ನು ಅದರ ದಾಖಲೆಗಳನ್ನು ಮಾರ್ಪಾಡು ಮಾಡಿ, ಕಡಿಮೆ ಬೆಲೆ ನಮೂದಿಸಿ, ಕಡಿಮೆ ತೆರಿಗೆ ಕಟ್ಟುವ ಹಾಗೆ ಮಾಡಿ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಲಕ್ಷಾಂತರ ರೂಪಾಯಿಯ ನಷ್ಟವನ್ನು ಆರ್ಟಿಒ ಅಧಿಕಾರಿಗಳು ಮಾಡಿರುವ ಘಟನೆ ನಡೆದಿದೆ. ಎರಡು ಸಾವಿರ ಇಪ್ಪತ್ನಾಲ್ಕರ ಡಿಸೆಂಬರ್ ಹತ್ತೊಂಬತ್ತರಂದು ಮಂಗಳೂರು ಆರ್ಟಿಒ ಕಚೇರಿಯಲ್ಲಿ ಒಂದು ಕೋಟಿ ತೊಂಬತ್ತಾರು ಲಕ್ಷದ ತೊಂಬತ್ತೈದು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಕಾರು ಮೂವತ್ತೆರಡು ಲಕ್ಷದ ಹದಿನೈದು ಸಾವಿರ ಲಕ್ಷ ರೂಪಾಯಿಗೆ ನೋಂದಣಿಗೆ ಅರ್ಜಿ ಸಲ್ಲಿಸಿದ್ದು, ಇದು ಡಿಸೆಂಬರ್ ಇಪ್ಪತ್ನಾಲ್ಕರಂದು ನೋಂದಣಿಯಾಗಿರುತ್ತದೆ. ಈ ಮೂಲಕ ಸುಮಾರು ಒಂದು ಪಾಯಿಂಟ್ ತೊಂಬತ್ತಾರು ಕೋಟಿ ರೂಪಾಯಿ ಮೌಲ್ಯದ ಮರ್ಸಿಡಿಸ್ ಬೆನ್ ಕಾರಿನ ಮೂಲ ಬೆಲೆಯನ್ನು ಗೋಪ್ಯವಾಗಿರಿಸಿ ಕೇವಲ ಮೂವತ್ತೆರಡು ಲಕ್ಷ ರೂಪಾಯಿ ಬೆಲೆ ತೋರಿಸಿ ಮರ್ಸಿಡಿಸ್ ಬೆನ್ ಜಿಎಲ್ ಎರಡು ಇನ್ನೂರ ಸಿಡಿಯ ಕಾರು ಎಂದು ನಮೂದಿಸಿ ವಂಚಿಸಲಾಗಿದೆ. ಈ ಮೂಲಕ ಮಂಗಳೂರು ಆರ್ಟಿಒ ಕಚೇರಿಯಲ್ಲಿ ನಕಲಿ ದಾಖಲೆ ಸೃಷ್ಟಿಸಿ ಸರಕಾರದ ಬೊಕ್ಕಸಕ್ಕೆ ಭಾರೀ ವಂಚನೆ ಎಸಗಿರುವುದು ಬೆಳಕಿಗೆ ಬಂದಿದೆ. ಐಷಾರಾಮಿ ಕಾರುಗಳನ್ನು ಕಡಿಮೆ ಮೊತ್ತಕ್ಕೆ ನೋಂದಣಿ ಮಾಡಿಸಿ ಸರಕಾರಕ್ಕೆ ವಂಚನೆಗೈದಿರುವ ದಂಧೆ ಹಲವು ವರ್ಷಗಳಿಂದ ನಡೆಯುತ್ತಿರುವ ಆರೋಪವಿದೆ. ಇದೇ ರೀತಿ ಸರೆಂಡರ್ ವಾಹನ ದೋಖಾ ಸೇರಿದಂತೆ ಹಲವು ರೀತಿ ವಂಚನೆ ಮಾಡಿರುವ ಬಗ್ಗೆ ಆರೋಪಗಳು ಕೇಳಿಬರುತ್ತಿದೆ. ತೆರಿಗೆ ವಂಚನಾ ಜಾಲದ ಹಿಂದೆ ನಗರದ ಆರ್ಟಿಒ ಕಚೇರಿಯಲ್ಲಿರುವ ಏಜೆಂಟ್ನೊಬ್ಬನ ಕರಾಮತ್ತಿರುವುದು ತಿಳಿದು ಬಂದಿದೆ. ಈತ ಆರ್ಟಿಒ ಕಚೇರಿಯಲ್ಲಿ ಎಲ್ಲ ಅಧಿಕಾರಿಗಳನ್ನು ವಿಶ್ವಾಸಕ್ಕೆ ಪಡೆದುಕೊಂಡಿದ್ದ. ಮಹಿಳಾ ಅಧಿಕಾರಿಗಳ ಲಾಗಿನ್ ಐಡಿಯನ್ನು ಕೂಡ ಈತ ಬಳಸಿ ವ್ಯವಹರಿಸುತ್ತಿರುವುದು ತಿಳಿದು ಬಂದಿದೆ. ಈತನಿಗೆ ಬೆಂಗಳೂರಿನ ಸಾರಿಗೆ ಇಲಾಖೆ ಕೇಂದ್ರ ಕಚೇರಿಯಲ್ಲೂ ಹಿರಿಯ ಅಧಿಕಾರಿಗಳ ಜತೆ ಸಂಪರ್ಕವಿರುವ ಕಾರಣ ಇಲ್ಲಿರುವ ಅಧಿಕಾರಿಗಳು ಈತನ ವರಸೆಗೆ ಮೌನವಾಗುತ್ತಿದ್ದರು. ಮಂಗಳೂರಿನ ನಿಹಾಲ್ ಅಹ್ಮದ್ ಎಂಬವರು ಎರಡು ಸಾವಿರ ಹದಿನೇಳರಲ್ಲಿ ಬೆಂಗಳೂರಿನಲ್ಲಿ ಕಾರು ಖರೀದಿಸಿ ತಾತ್ಕಾಲಿಕವಾಗಿ ನೋಂದಣಿ ಮಾಡಿದ್ದರು. ಬಳಿಕ ಕೆಲ ಸಮಯದ ಹಿಂದೆ ಈ ಕಾರನ್ನು ನೀರಜ್ ಕುಮಾರ್ ಶರ್ಮಾ ಹೆಸರಿಗೆ ವರ್ಗಾಯಿಸಿದ್ದರು. ಎರಡೂವರೆ ಕೋಟಿ ಮೌಲ್ಯದ ಕಾರನ್ನು ಮಂಗಳೂರು ಆರ್ಟಿಒದಲ್ಲಿ ಐವತ್ತು ಲಕ್ಷ ರೂಪಾಯಿ ಮೌಲ್ಯವೆಂದು ಉಲ್ಲೇಖಿಸಿ ತಾತ್ಕಾಲಿಕ ನೋಂದಣಿ ಮಾಡಲಾಗುತ್ತದೆ. ಇದಾದ ಬಳಿಕ ಮಂಗಳೂರು ನೋಂದಣಿ ಆಧಾರವನ್ನಿಟ್ಟು ಉಡುಪಿಯಲ್ಲಿ ಕಾರನ್ನು ಅಧಿಕೃತವಾಗಿ ನೋಂದಣಿ ಮಾಡಲಾಗುತ್ತದೆ. ಮೈಸೂರಿನಲ್ಲಿ ಕಾರು ಓಡಾಟ ನಡೆಸುತ್ತಿದ್ದಾಗ ಅಧಿಕಾರಿಗಳು ತಪಾಸಣೆ ನಡೆಸಿದ ಕಾರಣ ಅಕ್ರಮ ಬಯಲಿಗೆ ಬಂದಿದೆ. ಐಷಾರಾಮಿ ಕಾರು ನೋಂದಣಿಯಲ್ಲಿ ಅಕ್ರಮವೆಸಗಿರುವ ಆರೋಪದಲ್ಲಿ ಮಂಗಳೂರು ಆರ್ಟಿಒ ಕಚೇರಿಯ ಇಬ್ಬರು ಮಹಿಳಾ ಅಧಿಕಾರಿ, ಒಬ್ಬ ಸಿಬ್ಬಂದಿ ಸೇರಿದಂತೆ ಮೂವರನ್ನು ಅಮಾನತುಗೊಳಿಸಿ ಶಿಸ್ತು ಪ್ರಾಧಿಕಾರ ಮತ್ತು ಸಾರಿಗೆ ಆಯುಕ್ತ ಆದೇಶ ಹೊರಡಿಸಿದ್ದಾರೆ. ಆರ್ಟಿಒದಲ್ಲಿ ಪ್ರತಿಯೊಂದು ಕೆಲಸವೂ ಲಂಚದಲ್ಲೇ ನಡೆಯುತ್ತಿರುವ ಆರೋಪದ ಇದೆ. ಆದರೆ ರಾಜ್ಯಕ್ಕೆ ಬರಬೇಕಾದ ಆದಾಯವನ್ನೇ ಬರದಂತೆ ಮಾಡುವ ಹಂತಕ್ಕೆ ಅಧಿಕಾರಿಗಳು ಹೋಗಿರುವುದು ಮಾತ್ರ ಅಪಾಯದ ಮುನ್ಸೂಚನೆಯಾಗಿದೆ. ರಾಜ್ಯ ಸರಕಾರ ಇಂಥವರ ವಿರುದ್ಧ ಯಾವ ರೀತಿ ಕ್ರಮಕೈಗೊಳ್ಳುತ್ತದೆ ಎನ್ನುವುದನ್ನು ಕಾದು ನೋಡಬೇಕಾಗಿದೆ.